ಲೈಟ್ ಲೈಟ್ ಇದೆ.
ಹರೇ ಶ್ರೀನಿವಾಸ. ಎಲ್ಲರಿಗೂ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಆಡಿಯೋ ವಿಡಿಯೋ ಕ್ಲಿಯರ್ ಇದೆ ಅಲ್ಲ? ಸ್ಟಾರ್ಟ್ ಮಾಡೋದಾ ಮೇಡಮ್? ಎಲ್ಲರಿಗೂ ನಮಸ್ಕಾರ. ನಮ್ಮದು ಶಾರದಾ ಭಜನಾ ಮಂಡಳಿ, ಆರ್ಟಿ ನಗರ, ಬೆಂಗಳೂರು. ನಮ್ಮಲ್ಲಿ ಹಲವರನ್ನು ನೀವು ಯಾವಾಗಲೂ ನೋಡುತ್ತಿರುತ್ತೀರಿ ಭಜನ್ ಗ್ರೂಪಿನಲ್ಲಿ. ಒಂದು ಹೆಮ್ಮೆಯ ಸಂಗತಿ ಎಂದರೆ ನಮ್ಮ ಗುಂಪಿನಲ್ಲಿ ಇವತ್ತು ಹಾಡುತ್ತಿರುವವರೆಲ್ಲ ಭಜನ್ ಗ್ರೂಪಿನ ಸದಸ್ಯರು, ಹೆಮ್ಮೆಯ ಸದಸ್ಯರು. ಕಾಂತಮ್ಮ, ಸ್ವರ್ಣಲತಾ, ಜಯಲಕ್ಷ್ಮಿ ವಿಹಾನ್, ಸುಜಾತಾ ಬಾಲಕೃಷ್ಣ ಇವರೆಲ್ಲರೂ ಕಳೆದ 5 ವರ್ಷದಿಂದ ಸಕ್ರಿಯವಾಗಿ ಭಜನ್ ಗ್ರೂಪಿನ ಎಲ್ಲ ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡುತ್ತಾ ಬಂದಿದ್ದಾರೆ. ಸೀಮಾ, ರತ್ನ, ಮಣಿಯಮ್ಮ, ಪ್ರಮೀಳಾ, ಮೀನಾಕ್ಷಿ, ಸೀತಾಲಕ್ಷ್ಮಿ, ಶೈಲಜಾ ರೆಡ್ಡಿ ಹಾಗೂ ಸವಿತಾ.
ಇವರೆಲ್ಲ ಭಜನ್ ಗ್ರೂಪಿನ ಕೋಲಾಟದಲ್ಲಿ ಹಾಗೂ ಗುಂಪು ಗಾಯನದಲ್ಲಿ ಪ್ರತಿ ಬಾರಿಯೂ ಭಾಗವಹಿಸಿದ್ದಾರೆ. ಅದಲ್ಲದೆ ಬೇರೆ ಬೇರೆಯವರಿಗೆ ಲೈಕ್ಸ್ ಮತ್ತು ಕಮೆಂಟ್ಸ್ ಕೊಡುವ ಮೂಲಕ ಅವರು ಸಕ್ರಿಯವಾದ ಸದಸ್ಯರು ಭಜನ್ ಗ್ರೂಪಿನ. ನಮಗೆ ಇವತ್ತಿನ ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ನೀಡಿದ ಭಜನ್ ಗ್ರೂಪಿನ ಆಡ್ಮಿನ್ ಆದ ಶ್ರೀಮತಿ ಲತಾ ಜಗದೀಶ್ ಮೇಡಮ್ ಅವರಿಗೆ ಮತ್ತು ಇತರ ಎಲ್ಲ ಆಡ್ಮಿನ್ಸ್ ಅವರಿಗೆ ನಮ್ಮ ಸವಿನಯ ವಂದನೆಗಳು ಹಾಗೂ ನಮಸ್ಕಾರಗಳು. ಹಾಗೂ ನಮ್ಮ ಈ ಕಾರ್ಯಕ್ರಮವನ್ನು ನೋಡುವವರಿಗೆ ಹಾಗೂ ನೋಡುತ್ತಿರುವವರಿಗೆ ಎಲ್ಲರಿಗೂ ನಮ್ಮ ನಮಸ್ಕಾರಗಳು ಹಾಗೂ ನಮಗೆಲ್ಲ ಪ್ರೋತ್ಸಾಹ ಮಾಡಿ ಎಂದು ನಮ್ಮ ಪ್ರಾರ್ಥನೆ. ಮೊದಲಿಗೆ ನಾವು ಶ್ರೀ ಪುರಂದರದಾಸರ ನಿನ್ನ ನಾಮವಿದ್ದರೆ ಸಾಕೆ ಎನ್ನುವ ಕೃತಿಯೊಂದಿಗೆ ನಮ್ಮ ಈ ಲೈವ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತೇವೆ. ಹರೇ ಶ್ರೀನಿವಾಸ. ಆಡಿಯೋ ವಿಡಿಯೋ ಕ್ಲಿಯರ್ ಇದೆ ಅಲ್ಲ? ಓಕೆ, ಸ್ಟಾರ್ಟ್ ಮಾಡಿ.
ನಿನ್ನ ನಾಮವಿದ್ದರೆ ಸಾಕು, ಮುನಿದರೆ ಮುನಿ ನಿನ್ನಾಣೆ ಶ್ರೀರಾಮ, ನಿನ್ನ ನಾಮವಿದ್ದರೆ ಸಾಕು. ಮುನಿದರೆ ಮುನಿ ನಿನ್ನಾಣೆ ಶ್ರೀರಾಮ, ನಿನ್ನ ನಾಮವಿದ್ದರೆ ಸಾಕು. ಹೊತ್ತಿದ ಪಾಪವನೆಲ್ಲ ಚಿನ್ನ ಛಿದ್ರವ ಮಾಡಿ ಖಂಡಿಸಿ ಬಿಡುವ, ಹೊತ್ತಿದ ಪಾಪವನೆಲ್ಲ ಚಿನ್ನ ಛಿದ್ರವ ಮಾಡಿ ಖಂಡಿಸಿ ಬಿಡುವ. ಎದ್ದರೆ ಸಂಗಡ ಬರುವ ಎನ ಮುದ್ದಿಸಿ ಮುಂದಕ್ಕೆ ಮುಕ್ತಿಯ ಕೊಡುವ, ಎದ್ದರೆ ಸಂಗಡ ಬರುವ ಎನ ಮುದ್ದಿಸಿ ಮುಂದಕ್ಕೆ ಮುಕ್ತಿಯ ಕೊಡುವ. ನಿನ್ನ ನಾಮವಿದ್ದರೆ ಸಾಕು, ಮುನಿದರೆ ಮುನಿ ನಿನ್ನಾಣೆ ಶ್ರೀರಾಮ, ನಿನ್ನ ನಾಮವಿದ್ದರೆ ಸಾಕು. ಸಾರೇ ಸಂಗಡ ಬರುವ ಎನ ಸೇರಿದ ಪಾಪವ ಕೋಪದಿ ತರಿವ, ಸಾರೇ ಸಂಗಡ ಬರುವ ಎನ ಸೇರಿದ ಪಾಪವ ಕೋಪದಿ ತರಿವ. ಜಾಡಿಸಿ ಕರ್ಮವ ಕಳೆವ, ಎನ್ನ ಸಂಗಡ ಕೂಡಿಕೊಂಡು ವೈಕುಂಠಕ್ಕೆ ನಡೆವ. ಜಾಡಿಸಿ ಕರ್ಮವ ಕಳೆವ, ಎನ್ನ ಸಂಗಡ ಕೂಡಿಕೊಂಡು ವೈಕುಂಠಕ್ಕೆ ನಡೆವ. ನಿನ್ನ ನಾಮವಿದ್ದರೆ ಸಾಕು ಮುನಿತರೆ ಮುನಿ ನಿನ್ನಾಣೆ ಶ್ರೀರಾಮ, ನಿನ್ನ ನಾಮವಿದ್ದರೆ ಸಾಕು. ಪರಮಾನಂದವ ನೀವ, ನಿನ್ನ ಸ್ಮರಣೆ ಎಂಬುದು ಎನ್ನ ಜೀವಕ್ಕೆ ಜೀವ. ಪರಮಾನಂದವ ನೀವ, ನಿನ್ನ ಸ್ಮರಣೆ ಎಂಬುದು ಎನ್ನ ಜೀವಕ್ಕೆ ಜೀವ. ವರ ಕೊಡುವುದು ಒಂದು ಭಾವ, ಈ ಪರಿ ಕುಸಿಯಲ್ಲ ಪುರಂದರ ವಿಠಲ. ವರ ಕೊಡುವುದು ಒಂದು ಭಾವ, ಈ ಪರಿ ಕುಸಿಯಲ್ಲ ಪುರಂದರ ವಿಠಲ. ನಿನ್ನ ನಾಮವಿದ್ದರೆ ಸಾಕು ಮುನಿತರೆ ಮುನಿ ನಿನ್ನಾಣೆ ಶ್ರೀರಾಮ, ನಿನ್ನ ನಾಮವಿದ್ದರೆ ಸಾಕು.
ಹರೇ ಶ್ರೀನಿವಾಸ. ಮುಂದೆ ನಾವು ಈಗ ಪಾಲಿಸಮ್ಮ ಮುದ್ದು ಶಾರದೆ ಎಂಬ ಕೃತಿಯನ್ನು ಹಾಡುತ್ತೇವೆ.
ಪಾಲಿಸಮ್ಮ ಮುದ್ದು ಶಾರದೆ, ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ. ಪಾಲಿಸಮ್ಮ ಮುದ್ದು ಶಾರದೆ, ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ. ಲೋಲಾಲೋಚನೆ ತಾಯೆ ನಿರುತ ನಂಬಿದೆ ನಿನ್ನ, ಲೋಲಾಲೋಚನೆ ತಾಯೆ ನಿರುತ ನಂಬಿದೆ ನಿನ್ನ. ಪಾಲಿಸಮ್ಮ ಮುದು ಶಾರದೆ, ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ. ಪಾಲಿಸಮ್ಮ ಮುದು ಶಾರದೆ, ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ. ಅಕ್ಷರಕ್ಷರ ವಿವೇಕವ ನಿನ್ನ ಕುಕ್ಷಿಯೊಳಿರೇಳು ಲೋಕವ. ಅಕ್ಷರಕ್ಷರ ವಿವೇಕವ ನಿನ್ನ ಕುಕ್ಷಿಯೊಳಿರೇಳು ಲೋಕವ. ಸಾಕ್ಷಾತ್ ರೂಪದಿಂದ ಒಲಿದು ರಕ್ಷಿಸುತ್ತಾಯಿ, ಸಾಕ್ಷಾತ್ ರೂಪದಿಂದ ಒಲಿದು ರಕ್ಷಿಸುತ್ತಾಯಿ.
ಪಾಲಿಸಮ್ಮ ಮುದ್ದು ಶಾರದೆ, ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ. ಪಾಲಿಸಮ್ಮ ಮುದ್ದು ಶಾರದೆ, ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ. ಶೃಂಗಾರಪುರ ನೆಲೆವಾಸಿನಿ ದೇವಿ ಸಂಗೀತ ಗಾನ ವಿಲಾಸಿನಿ. ಶೃಂಗಾರಪುರ ನೆಲೆವಾಸಿನಿ ದೇವಿ ಸಂಗೀತ ಗಾನ ವಿಲಾಸಿನಿ. ಮಂಗಳ ಗಾತ್ರಳೆ ಫಳಿರೆ ಬ್ರಹ್ಮನ ರಾಣಿ, ಮಂಗಳ ಗಾತ್ರಳೆ ಫಳಿರೆ ಬ್ರಹ್ಮನ ರಾಣಿ. ಪಾಲಿಸಮ್ಮ ಮುದ್ದು ಶಾರದೆ, ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ. ಪಾಲಿಸಮ್ಮ ಮುದ್ದು ಶಾರದೆ, ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ. ಸರ್ವಾಲಂಕಾರದಯ ಮೂರುತಿ ನಿನ್ನ ಚರಣವ ಸ್ಮರಿಸುವೆ ಕೀರುತಿ. ಸರ್ವಾಲಂಕಾರದಯ ಮೂರುತಿ ನಿನ್ನ ಚರಣವ ಸ್ಮರಿಸುವೆ ಕೀರುತಿ. ಗುರುಮೂರ್ತಿ ಪುರಂದರ ವಿಠಲಾನ ಸ್ಮರಿಸುವೆ, ಗುರುಮೂರ್ತಿ ಪುರಂದರ ವಿಠಲಾನ ಸ್ಮರಿಸುವೆ. ಪಾಲಿಸಮ್ಮ ಮುದ್ದು ಶಾರದೆ, ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ. ಪಾಲಿಸಮ್ಮ ಮುದ್ದು ಶಾರದೆ, ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ. ಲೋಲಾಲೋಚನೆ ತಾಯೆ ನಿರುತ ನಂಬಿದೆ ನಿನ್ನ, ಲೋಲಾಲೋಚನೆ ತಾಯೆ ನಿರುತ ನಂಬಿದೆ ನಿನ್ನ. ಪಾಲಿಸಮ್ಮ ಮುದ್ದು ಶಾರದೆ, ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ. ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ. ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ.
ಹರೇ ಶ್ರೀನಿವಾಸ್. ಈ ಅವಕಾಶ ಮಾಡಿಕೊಟ್ಟ ಭಜನ್ ಗ್ರೂಪಿನ ಲತಾ ಜಗದೀಶ್ ಮೇಡಮ್ ಮತ್ತು ಇತರ ಅಡ್ಮಿನ್ಸ್ಗೆ ಮತ್ತೊಮ್ಮೆ ನನ್ನ ವಂದನೆಗಳು. ಹಾಗೂ ಕಾರ್ಯಕ್ರಮವನ್ನು ವೀಕ್ಷಿಸಿ ನಮಗೆ ಪ್ರೋತ್ಸಾಹಿಸುತ್ತಿರುವ ನಿಮಗೆಲ್ಲರಿಗೂ ನಮ್ಮ ವಂದನೆಗಳು. ಹರೇ ಶ್ರೀನಿವಾಸ್.